ಕುಟುಂಬ ರಾಜಕಾರಣ ತಪ್ಪಲ್ಲ, ಆದ್ರೆ ಅದರ ಹಿಂದೆ ಒಂದಷ್ಟು ಪರಿಶ್ರಮ ಇರಬೇಕು ಅಂತ ಬಿಜೆಪಿ ರಾಷ್ಟ್ರೀಯ ಸಹ ಸಂಘಟನಾ ಕಾರ್ಯದರ್ಶಿ ಬಿ.ಎಲ್.ಸಂತೋಷ್ ಹೇಳಿದ್ದಾರೆ. ಬೆಂಗಳೂರಿನ ಜಯನಗರದಲ್ಲಿ ವಿಶ್ವ ಗುರುವಿನತ್ತ ಭಾರತ, ಮೋದಿ ಮತ್ತೊಮ್ಮೆ ಎಂಬ ಶೀರ್ಷಿಕೆಯಡಿ ಬಿ.ಎಲ್.ಸಂತೋಷ್ ಅವರೊಂದಿಗೆ ಸಂವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಬಿ.ಎಲ್.ಸಂತೋಷ್ ಅವರು, ನರೇಂದ್ರ ಮೋದಿಯವರು ಮುಂದೆ ಮತ ಕೇಳಲು ಹೋಗುವಾಗ ತಲೆ ತಗ್ಗಿಸದಂತೆ ಮಾಡುವೆ ಅಂತ ಮಾತು ಕೊಟ್ಟಿದ್ರು. ಐದು ವರ್ಷದ ಆಡಳಿತದ ನಂತರ ನರೇಂದ್ರ ಮೋದಿ ಬಿಜೆಪಿ ಕಮಲದ ಗುರುತಿನ ಮೇಲೆ ಮತ ಕೇಳಲು ನನಗೆ ಯಾವುದೇ ಮುಜುಗರವಿಲ್ಲ ಅಂತ ಹೇಳಿದ್ದಾರೆ. ಹಿಂದೆ ಪಂಚಾಯಿತಿಯಿಂದ ಲೋಕಸಭೆ ತನಕ ಚುನಾವಣಾ ವಿಚಾರಗಳು ಜಾತಿ ಮತ್ತು ಹಣ ಆಗಿದ್ದವು. ಆದರೆ ಇಂದಿನ ದಿನಗಳಲ್ಲಿ ಚುನಾವಣಾ ವಿಚಾರಗಳು ಬದಲಾಗಿವೆ. ಆದರೆ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆಯಾದ ತಕ್ಷಣ ಅಭ್ಯರ್ಥಿಗಳ ಹೆಸರಿನ ಮುಂದೆ ಜಾತಿಯನ್ನ ಹಾಕುವುದು ಇನ್ನೂ ಬದಲಾಗಿಲ್ಲ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶದ ಚಿತ್ರಣವನ್ನ ಇಂದು ಬದಲಾವಣೆ ಮಾಡಿದ್ದಾರೆ. ರಾಜಕೀಯ ಅಂದ್ರೆ ದೇಶದ ಒಬ್ಬ ಮೂರ್ಖನ ಕಡೆಯ ಆವಾಸ ಸ್ಥಾನ ಎಂಬ ಆಲೋಚನೆ ನಮ್ಮ ದೇಶದಲ್ಲಿತ್ತು. ಅದನ್ನ ಬದಲಾವಣೆ ಮಾಡಿ ನಾವು ಕೂಡ ರಾಜಕೀಯಕ್ಕೆ ಸ್ವಲ್ಪ ಕೆಲಸ ಮಾಡೋಣ ಎನ್ನುವಂತೆ ಬದಲಾವಣೆ ಮಾಡಿದ್ದಾರೆ. ಆದ್ದರಿಂದ ನೂರಾರು ಜನರು ಇಂದು ದೇಶಕ್ಕಾಗಿ ಕೆಲಸ ಮಾಡಲು ಮುಂದೆ ಬಂದಿದ್ದಾರೆ ಅಂತ ಬಿ.ಎಲ್.ಸಂತೋಷ್ ಹೇಳಿದ್ದಾರೆ. ಗ್ರಾಮ ಪಂಚಾಯಿತಿಯಿಂದ ಲೋಕಸಭಾ ತನಕ ಚುನಾವಣೆ ಎಂದರೆ ಹಣ, ಜಾತಿ ಎಂಬ ವಾತಾವರಣವಿತ್ತು. ಇಂದು ಒಂದು ಚುನಾವಣೆ ಜಾತಿಯ ಚೌಕಟ್ಟನ್ನ ಮೀರಿ ದೇಶದ ವ್ಯಾಪ್ತಿಗೆ ಬಂದಿದೆ. ಅಭ್ಯರ್ಥಿ ಎಷ್ಟು ಹಣ ಖರ್ಚು ಮಾಡಬಹುದು, ಕಾರ್ಯಕರ್ತರಿಗೆ ಎಷ್ಟು ಕೊಡಬಹುದು ಎನ್ನೋದನ್ನ ಮೀರಿ ವಿದೇಶಕ್ಕೆ ಓಡಿ ಹೋಗುವವರನ್ನ ಕರ್ಕೊಂಡು ಬರೋದು ಹೇಗೆ, ಇಲ್ಲಿ ತಿನ್ನುತ್ತಿರುವವರನ್ನ ಹಿಡಿಯುವುದು ಹೇಗೆ ಎಂಬ ಬಗ್ಗೆ ದೇಶದಲ್ಲಿ ಚರ್ಚೆಗಳು ನಡೆಯುತ್ತಿವೆ ಅಂತ ಸಂತೋಷ್ ಹೇಳಿದ್ದಾರೆ. ಐದು ವರ್ಷಗಳ ಹಿಂದೆ ನರೇಂದ್ರ ಮೋದಿಯವರು ದೇಶದಲ್ಲಿ ಕಪ್ಪು ಹಣ ಇಟ್ಕೊಂಡವರನ್ನ, ಮೋಸ ಮಾಡಿದವರನ್ನ ಬೀದಿಗೆ ತಂದು ನಿಲ್ಲಿಸುವೆ ಅಂತ ಹೇಳಿದ್ರು. ಆದ್ರೆ ಅದು ಚುನಾವಣಾ ಘೋಷಣೆ ಮಾತ್ರ ಆಗ್ಲಿಲ್ಲ. ಆದ್ರೆ ಗುರುವಾರ ರಾಜ್ಯದ ಪ್ರಮುಖ ರಾಜಕಾರಣಿಗಳು, ಮುಖ್ಯಮಂತ್ರಿಗಳಿಂದ ಪಕ್ಷದ ಅಧ್ಯಕ್ಷರ ತನಕ ಎಲ್ಲರೂ ಬೀದಿಯಲ್ಲಿ ನಿಂತು ಪ್ರತಿಭಟಿಸುವ ಗ್ರೂಪ್ ಫೋಟೋ ನೋಡಿದಾಗ ಮೋದಿ ಹೇಳಿದ ವಾಕ್ಯ ನೆನಪಾಯಿತು ಅಂತ ಹೇಳ್ತಾರೆ ಸಂತೋಷ್. ಇಂದು ನಾವು ಕಾರ್ಯಕರ್ತರು ಪ್ರಚಾರಕ್ಕೆಂದು ರಸ್ತೆಗಿಳಿದ್ರೆ ಎದುರು ಇನ್ನೊಂದು ಗುಂಪು ಕಾಣುತ್ತದೆ. ಅದು ಕಾಂಗ್ರೆಸ್ ಅಥವಾ JDS ಅಂತ ಅಂದುಕೊಳ್ಳುವಂತಿಲ್ಲ. ಅವರು ಟೀಮ್ ಮೋದಿ, ಸಮರ್ಥ ಭಾರತ, ಶಕ್ತ ಭಾರತ, ನಮೋ ಭಾರತ ಎಂಬ ಟೀ ಶರ್ಟ್ ತೊಟ್ಟವರು. ಇಂದು ಒಂದು ದೇಶಕ್ಕಾಗಿ ಇವರೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಅವರನ್ನ ನಿಮಗೆ ರಾಜಕೀಯದಲ್ಲಿ ಏನಾದರೂ ಬೇಕಾ, ಟಿಕೆಟ್ ಬೇಕಾ ಎಂದರೆ ಇಲ್ಲ ಎಂಬ ಉತ್ತರ ಬರುತ್ತದೆ ಎಂದಿದ್ದಾರೆ. ಚುನಾವಣೆಯಲ್ಲಿ ಕೆಲಸ ಮಾಡುವಾಗ ನಾವು ಅದೇ ಅಭ್ಯರ್ಥಿ ಪರವಾಗಿ ಎರಡನೇ ಬಾರಿಗೆ ಮತ ಕೇಳಲು ಹೋಗುವಾಗ ನಾವು ಸ್ವಲ್ಪ ತಲೆ ತಗ್ಗಿಸಿಕೊಂಡು ಓಡಾಡಲು ಆರಂಭಿಸುತ್ತೇವೆ. ಅವರ ವರ್ತನೆ, ಅವರ ಮನೆಯವರ ವರ್ತನೆ ಕಾರಣಕ್ಕೆ ಹೀಗಾಗುತ್ತದೆ. ಕರಪತ್ರವನ್ನ ಕಿಟಕಿಯಲ್ಲಿ ಹಾಕಿ ಜನರ ಪ್ರಶ್ನೆಗೆ ಉತ್ತರ ಕೊಡಲು ಸಾಧ್ಯವಾಗದೇ ಬರುತ್ತೇವೆ. ಆದರೆ ಮೋದಿ ಎಂತಹ ಧೈರ್ಯ ತಂದುಕೊಟ್ಟಿದ್ದಾರೆ ಎಂದರೆ, ಯಾಕಂದ್ರೆ ಯಾವುದೇ ಪ್ರಶ್ನೆಗೆ ಉತ್ತರ ಕೊಡಬಹುದಾದ ನೈತಿಕ ಧೈರ್ಯವನ್ನ ಅವರು ಎಲ್ಲ ಕಾರ್ಯಕರ್ತರಿಗೆ ಕೊಟ್ಟಿದ್ದಾರೆ ಅಂತ ಸಂತೋಷ್ ಹೇಳಿದ್ದಾರೆ. ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯಲ್ಲಿ ನರೇಂದ್ರ ಮೋದಿ ಅವರು, ನಾನು ಏನು ಕೆಲಸ ಮಾಡುತ್ತೇನೋ ಗೊತ್ತಿಲ್ಲ, ಆದ್ರೆ ಮತ್ತೊಮ್ಮೆ ನಮ್ಮ ಕಾರ್ಯಕರ್ತರು ಜನರ ಬಳಿ ನನ್ನ ಹೆಸರಿನಲ್ಲಿ, ನನ್ನ ಪಕ್ಷದ ಹೆಸರಿನಲ್ಲಿ ಮತ ಕೇಳಲು ಹೋಗುವಾಗ ತಲೆ ತಗ್ಗಿಸುವಂತೆ ಸಂಕೋಚದಿಂದ ಮತ ಕೇಳುವಂತಹ ಕೆಲಸ ಮಾಡೋದಿಲ್ಲ ಅಂತ ಹೇಳಿದ್ದರು. ಇಂದು ಬಿಜೆಪಿ ನರೇಂದ್ರ ಮೋದಿಯವರ ಹೆಸರಿನಲ್ಲಿ ಮತ ಕೇಳಲು ಯಾವುದೇ ಮುಜುಗರವಿಲ್ಲ ಅಂತ ಸಂತೋಷ್ ಹೇಳಿದ್ದಾರೆ. ನರೇಂದ್ರ ಮೋದಿಯವರು ಏನೇ ಮಾಡ್ಲಿ ಅದನ್ನ ನಮ್ಮ ಕಾಲದಲ್ಲಿ ಆರಂಭಿಸಿದ್ದು ಎಂದು ಹೇಳುತ್ತಾರೆ. ಅದು ಸರಿ, ನಿಮ್ಮ ಕಾಲದಲ್ಲಿ ಸೈನ್ ಆಗಿದ್ದು ಸರಿ, ಆದ್ರೆ ಫೈಲ್ ಟೇಬಲ್ ಬಿಟ್ಟು ದಾಟಲಿಲ್ಲ. ಆರಂಭಿಸಿದ್ದನ್ನ ಜಾರಿಗೆ ತರುವ ಇಚ್ಛಾಶಕ್ತಿ ಮತ್ತು ಹಣಕಾಸಿನ ಸ್ಥಿತಿ ಇರಲಿಲ್ಲ. ಕೆಲವು ಫೈಲ್ಗಳಿಗೆ ಸಹಿ ಹಾಕಲು ಪೆನ್ನಲ್ಲಿ ಇಂಕಿದ್ರೆ ಸಾಲದು, ಗುಂಡಿಗೆಯಲ್ಲಿ ದಮ್ ಸಹ ಇರಬೇಕು ಅಂತ ಸಂತೋಷ್ ಹೇಳಿದ್ದಾರೆ. ಇಂದು ನೀವು ಸೂರ್ಯ ನಮಸ್ಕಾರ ಮಾಡುತ್ತಿದ್ದರೆ ಜೂನ್ ಇಪ್ಪತ್ತೊಂದು ವಿಶ್ವ ಯೋಗ ದಿನವಾಗಿ ಆಗಲು ಮೋದಿ ಅವರ ಪಾತ್ರ ದೊಡ್ಡದು. ಬೆಂಗಳೂರಿನ ಕೆಲವು ವಿಚಾರವಾದಿಗಳು ಓಂ ಅನ್ನ ಕಮ್ಯುನಲ್ ಅಂದರು. ಜಗತ್ತಿನ ನೂರ ಎಪ್ಪತ್ತೆರಡು ರಾಷ್ಟ್ರಗಳು ಓಂ ಅನ್ನ ಒಂದು ಲೈಫ್ ಸ್ಟೈಲ್ ಎಂದು ಒಪ್ಪಿಕೊಂಡಿವೆ. ಆದ್ದರಿಂದ ಇಸ್ಲಾಮಿಕ್ ಕ್ರಿಶ್ಚಿಯನ್ ದೇಶಗಳು ಸಹ ಇಂದು ಸೂರ್ಯ ನಮಸ್ಕಾರ ಮಾಡುತ್ತಿವೆ ಎಂದಿದ್ದಾರೆ. ಒಬ್ಬ ನಾಯಕ ದೇಶದ ಜನರಿಗೆ ನಿಮಗೆ ಸಿಗುವ ಸಬ್ಸಿಡಿ ಬಿಟ್ಟುಕೊಡಿ ಅಂತ ಕರೆ ನೀಡಿದ್ರು. ಸಬ್ಸಿಡಿ ಕೊಡೋದಿಲ್ಲ ಅಂತ ಹೇಳಲಿಲ್ಲ. ನಾಯಕರ ಕರೆಗೆ ಓಗೊಟ್ಟ ಒಂದು ಪಾಯಿಂಟ್ ಏಳು ಕೋಟಿ ಜನರು ಸಿಲಿಂಡರ್ಗೆ ಸಿಗುತ್ತಿದ್ದ ಸಬ್ಸಿಡಿ ಬಿಟ್ಟುಕೊಟ್ರು. ಇಂದು ಅದು ಉಜ್ವಲ ಯೋಜನೆಯಡಿ ಏಳು ಕೋಟಿ ಜನರ ಮನೆಗೆ ತಲುಪುತ್ತಿದೆ. ಒಬ್ಬ ನಾಯಕನನ್ನ ದೇಶದ ಜನರು ಎಷ್ಟು ನಂಬಿದ್ದಾರೆ ಎಂಬುದಕ್ಕೆ ಇದೇ ಸಾಕ್ಷಿಯಾಗಿದೆ ಎಂದಿದ್ದಾರೆ. ಬೋಗಿಬೀಲ್ ಸೇತುವೆಗೆ ನಾನು ಶಂಕುಸ್ಥಾಪನೆ ಮಾಡಿದೆ, ಆದ್ರೆ ಉದ್ಘಾಟನೆ ಮಾಡುವಾಗ ಪ್ರಧಾನಿಗೆ ನನ್ನ ನೆನಪು ಆಗಲಿಲ್ಲ ಅಂತ ಇಲ್ಲೊಬ್ರು ಗೊಣಗ್ತಾ ಇದ್ರು. ಇವ್ರೇನು ಮಾಡಿದ್ದಾರೆ ಅಂತ ನೆನಪಿಸ್ಕೊಳ್ಬೇಕು, ಎಷ್ಟು ಸಮಯ ಪ್ರಧಾನಿ ಆಗಿದ್ರು ಅಂತ ಅವರಿಗೆ ನೆನಪಿಲ್ಲ. ಶಂಕುಸ್ಥಾಪನೆ ಮಾಡಿದ್ದು ಬಿಟ್ರೆ ಉದ್ಘಾಟನೆಯನ್ನ ಮಾಡ್ಲಿಲ್ಲ. ನನ್ನ ಹೆಸರಿನಲ್ಲಿ ಹಾಕಿದ ಕಲ್ಲು ಶಾಶ್ವತವಾಗಿ ನಿಂತಿದೆ ಅಂತ ಸಂತಸ ಪಡುವ ಸರದಿ ನಿಮ್ಮದು ಎಂದಿದ್ದಾರೆ.